ಹೀರೋಯಿನ್ಸ್ ಮಾತ್ರ ಅಲ್ಲ ಬ್ಯೂಟಿಫುಲ್, ನಮ್ಮ ಫಿಲಮ್ ರಿಪೋರ್ಟರ್ ಕೂಡ ಅಷ್ಟೇ ಬ್ಯೂಟಿಫುಲ್, ಅಷ್ಟೇ ಗ್ಲಾಮರಸ್ ಆಗಿರ್ತಾರೆ ಅನ್ನೋದಕ್ಕೆ ಇವತ್ತಿನ ನಮ್ಮ TNIT award ಫಂಕ್ಷನಲ್ಲಿ ಬೆಸ್ಟ್ ಫಿಲಮ್ ರಿಪೋರ್ಟರ್ ಅವಾರ್ಡನ್ನು ಪಡ್ಕೊಂಡಿರುವಂಥ ನಮ್ಮ ಮಂಗಳ ರಾಜಗೋಪಾಲ್ ಅವರೇ ನಿದರ್ಶನ. ನೋಡ್ತಾ ಇರ್ಬೋದು ಎಷ್ಟು ಗ್ಲಾಮರ್ ಆಗಿದ್ದಾರೆ. ಹಾಗೆ ಅವಾರ್ಡ್ ಕೂಡ ಪಡ್ಕೊಂಡಿರೋ ಖುಷಿಯಲ್ಲಿ ಫುಲ್ ಬ್ಲಶ್ ಆಗ್ತಾ ಇದ್ದಾರೆ. ಅವ್ರ ಜೊತೆ ಮಾತಾಡ್ಸೋಣ, ಏನು ಹೇಳ್ತಾರೆ ನೋಡೋಣ. Hi Mangala, first of all congratulation.
Hi, thank you sir.
ಒಬ್ಳು ಸ್ನೇಹಿತೆಯಾಗಿ, film reporter ಆಗಿ ನೀನು ಅವಾರ್ಡ್ ತಗೊಂಡಿರೋದು ನಂಗಂತೂ ಪರ್ಸ್ನಲಿ ತುಂಬ ಖುಷಿ ಆಯಿತು. ನಿಂಗೆ ಹೇಗೆ ಅನ್ನಿಸ್ತಾ ಇದೆ?
Thank you so much Raksha. ನಾನು ಅವಾರ್ಡ್ ತಗೊಳ್ಳೋದಕ್ಕೆ ಇವರು ಎಲ್ಲರೂ ಕಾರಣ, ನನ್ನ ಕೊಲೀಗ್ಸು. ರಕ್ಷಾ ಕೂಡ ನನ್ನ ಕೊಲೀಗ್ ಆಗಿದ್ದರು. ಸೊ ಏನಂತ ಅಂದರೆ, ಈ ಜರ್ನಲಿಸಮಲ್ಲಿ ಏನಾಗುತ್ತೆ ಹೆಣ್ಮಕ್ಳಿಗೆ ಅಂತ ಅಂದರೆ, ತುಂಬ ಬ್ರೇಕಿಂಗ್ ನ್ಯೂಸು, ಫೀಲ್ಡ್ ಅಂತ ಎಲ್ಲ ಹೇಳ್ಬಿಟ್ಟು ಸ್ಟ್ರೆಸ್ ಆಗ್ತಾ ಇರುತ್ತೆ, ತುಂಬ ಪ್ರೆಷರ್ ಇರುತ್ತೆ. ಸೊ ಆ ಥರ ಆದಾಗ ಏನು ಅಂದ್ಕೊಳ್ತೀವಿ ನಾವು ಅಂತ ಅಂದರೆ, ಕ್ವಿಟ್ ಮಾಡಿಬಿಡೋಣ ಜರ್ನಲಿಸಮ್ನ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ಈ ರೀತಿಯ ಅವಾರ್ಡ್ಗಳು ಸಿಕ್ಕಿದಾಗ ಇಲ್ಲ ಇಲ್ಲ, ನಾವಿನ್ನೂ ಏನಾದರೂ ಅಚೀವ್ ಮಾಡೋದು ಬಾಕಿ ಇದೆ ಅಂತ ನಮಗೆ ಅನಿಸುತ್ತೆ. ಸೊ ತುಂಬಾ ಖುಷಿ ಆಗ್ತಿದೆ. ಯಾಕಂದರೆ ನಾನು ತುಂಬ ಕುಗ್ರಾಮದಿಂದ ಬಂದವಳು. ನನ್ನ ತಂದೆ ತಾಯಿ ನನಗೆ ತುಂಬ ಡೇರಿಂಗ್ ಆಗಿ ಇರೋದನ್ನ ಹೇಳ್ಕೊಟ್ಟಿದ್ದಾರೆ. ಸೊ ಮೇ ಬಿ ಅದಕ್ಕೆ ಅಂತ ಅನಿಸುತ್ತೆ ಈ ಅವಾರ್ಡು ಅವರ ಆಶೀರ್ವಾದದಿಂದ ನನಗೆ ಸಿಕ್ಕಿರೋದು. ತುಂಬಾ ಖುಷಿ ಆಗ್ತಿದೆ. ನನ್ನ ಜರ್ನಿಯಲ್ಲಿ ಸಾಕಷ್ಟು ಜನ ಇದ್ದಾರೆ ನೆನಪು ಮಾಡ್ಕೊಳ್ಳೋ ಅಂಥವ್ರು. ಎಲ್ರಿಗೂ ಧನ್ಯವಾದ ಹೇಳ್ತೀನಿ. ಎಲ್ಲರೂ ನನ್ನ ಗುರುಗಳು, ಕ್ಯಾಮ್ರಾಮ್ಯಾನ್ ಮತ್ತು ಇಡೀ ಚಾನಲಲ್ಲಿ ಯಾರೆಲ್ಲ ಇರ್ತಾರೋ, ಡ್ರೈವರ್ಸ್ ಆಗಿರ್ಬೋದು, ನಮ್ಮ ಸರ್ಗಳಾಗಿರ್ಬೋದು, ಇನ್ಪುಟ್ಟು ಮತ್ತು ಔಟ್ಪುಟ್ಟು, ಎಲ್ರಿಗೂ ಈ ಮೂಲಕ ನಾನು 12 ವರ್ಷಗಳ ಜರ್ನಿನಲ್ಲಿ ನನಗೆ ಯಾರೆಲ್ಲ ಒಂದು ಚಿಕ್ಕ ಕೆಲಸ ಮಾಡೋದಕ್ಕೆ ಯಾರೆಲ್ಲ ಅವಕಾಶ ಕೊಟ್ಟಿದ್ದಾರೋ ಅವರೆಲ್ರಿಗೂ ಕೂಡ ನಾನಿವತ್ತು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದೇನಿದ್ರು ಇವತ್ತು ಅವರಿಂದ ಸಿಕ್ಕಿರೋವಂಥದ್ದು.
ಓಕೆ, ನಾವೆಲ್ಲ ಫಿಲಮ್ ರಿಪೋರ್ಟಿಂಗಲ್ಲಿ ಗಂಟೆಗಟ್ಟಲೆ ಕಾಯ್ತೀವಿ, ಯಾವುದಾದ್ರು ಸೆಲೆಬ್ರೇಷನ್ಗೆ ಹೋದರೆ ಅಲ್ಲಿ ಕಾಯ್ತೀವಿ, ಎಷ್ಟೊತ್ತು ಕಾದರೂ ಕೂಡ ಮುಗಿಯೋದಿಲ್ಲ. ಆದರೆ ಇವತ್ತು ಇಂಥ ದೊಡ್ಡ ಸ್ಟೇಜಲ್ಲಿ ಅವಾರ್ಡ್ ಪಡ್ಕೊಂಡಿರೋಂಥ ಎಷ್ಟು ಖುಷಿ ಆಗ್ತದೆ ಅಂತ.
ಅಫ್ಕೋರ್ಸ್ ಹೌದು, ನಾವು ರೆಡ್ ಕಾರ್ಪೆಟ್ ಕವರ್ ಮಾಡೋದಕ್ಕೆ ನಾವು ಹೋಗ್ತೀವಿ. ಇವತ್ತು ನಾನು ರೆಡ್ ಕಾರ್ಪೆಟಲ್ಲಿ ನಡ್ಕೊಂಬಂದಿದ್ದು ತುಂಬಾ ಖುಷಿ. ಸ್ಪೆಷಲಿ ಮಾಲಶ್ರೀ ಮ್ಯಾಮಿಂದ ನಾನು ಅವಾರ್ಡ್ ರಿಸೀವ್ ಮಾಡ್ಕೊಂಡಿದ್ದಂತೂ ನನಗೆ ರಿಯಲಿ ಅಂದರೆ ಚೈಲ್ಡ್ಹುಡ್ಡಲ್ಲಿ ಅವ್ರ ಸಾಂಗ್ಸ್ ಏನಾದರೂ ಬರ್ತಿದ್ರೆ ನಾನು ಓಡೋಗಿ ನೋಡ್ತಾ ಇದ್ದೆ. ಅಂದರೆ ಮಾಲಶ್ರೀ ಈ ಗ್ರೀಟಿಂಗ್ಸ್ ಎಲ್ಲ ಇರುತ್ತಲ್ಲ ಜಾನ್ ಫಸ್ಟ್, ಅದಕ್ಕೆಲ್ಲ ಮಾಲಶ್ರೀ ಮ್ಯಾಮ್ ಅವ್ರದ್ದೇ ನಾನು ಕೊಡ್ತಾ ಇದ್ದಿದ್ದು ಫ್ರೆಂಡ್ಸ್ಗೆಲ್ಲ. ಅಷ್ಟು ಇಷ್ಟ. ಆ್ಯಕ್ಷನ್ ಕ್ವೀನು ಅಫ್ಕೋರ್ಸ್ ನನಗೆ ಅವ್ರು ಟ್ರೆಡಿಷನಲ್ ಆಗಿರೋದೇ ಇಷ್ಟ ನನಗೆ. ಬಟ್ ಅವರಿಂದ ನಾನು ಇವತ್ತು ಅವಾರ್ಡ್ ತೊಗೊಂಡಿದ್ದು ನಿಜವಾಗ್ಲೂ ಒಂದು ರೀತಿ ಹೆಮ್ಮೆ ಅಂತ ನನಗೂ ಫೀಲ್ ಆಗ್ತಿದೆ Raksha.
Okay Mangala, thank you so much.
Thank you, thank you so much.
Personally ತುಂಬ ಖುಷಿ ಆಯಿತು ಅವಾರ್ಡ್ ತಗೊಂಡಿರೋದು.
Thank you, thank you,
ಹಿಂಗೆ ಮತ್ತಷ್ಟು ಅವಾರ್ಡ್ ನಿಂಗೆ ಬರ್ತಾನೆ ಇರಲಿ. Thank you so much.
thank you so much
Thank you. ತನ್ನ ನಿರೂಪಣೆ ಮೂಲಕವೇ ಇಡೀ ಕರ್ನಾಟಕದ ಮನೆ ಮಗನಾಗಿ ಗುರುತಿಸಿಕೊಂಡಿರುವಂತಹ ನಿರೂಪಕ ಹರೀಶ್ ನಾಗರಾಜ್ ಅವರು ಇವತ್ತು ಅವಾರ್ಡನ್ನು ಪಡ್ಕೊಂಡಿರೋ ಖುಷಿಯಲ್ಲಿ ನಮ್ಮ ಜೊತೆ ಇದ್ದಾರೆ. ಹಾಗೆ ಅವರ ಫ್ಯಾಮಿಲಿ ಕೂಡ ನಮ್ಮ ಜೊತೆ ಇದೆ, ಅದೇ ಖುಷಿ. ಅವ್ರ ಜೊತೆ ಮಾತಾಡ್ಸೋಣ, ಏನು ಹೇಳ್ತಾರೆ ನೋಡೋಣ. Hi sir, first of all congratulations. ನೀವು ಮಾತಾಡೋದ್ರ ಜೊತೆಗೆ ನಿಮ್ಮ ಫ್ಯಾಮಿಲಿನ ನಮಗೆ ಪರಿಚಯ ಮಾಡಿಕೊಡಿ.
Okay, hi, thank you so much. I think first time ಅನ್ಸುತ್ತೆ ನನ್ನ ಫ್ಯಾಮಿಲಿ ಎಲ್ಲ ನಾವೆಲ್ಲ ಕಾಣಿಸ್ಕೋತಾ ಇರೋದು ಹಿಂಗೆ. ನನ್ನ ಹೆಂಡತಿ ಮೀನಾ, ಅಫ್ಕೋರ್ಸ್ ಸಾಫ್ಟ್ವೇರ್ಲಿ ಕೆಲಸ ಮಾಡ್ತಾಳೆ ಅವಳು ಮ್ಯಾನೇಜರ್ ಆಗಿ. ಆ್ಯಂಡ್ ನನ್ನ ಮಗಳು ಸಿರಿ.
ಸರ್, ನಾವು ತುಂಬ ಸತಿ ಸಿರಿಯವ್ರನ್ನ ನೋಡ್ತಿರ್ತೀವಿ ನಿಮ್ಮ ಇನ್ಸ್ಟಾಗ್ರಾಮ್ನಲ್ಲಿ.
ಹಾಂ, ಹೌದು, ಕರೆಕ್ಟ್.
ಸಾಕಷ್ಟು ರೀಲ್ಸ್ ಮಾಡ್ತಾ ಇರ್ತೀರಾ?
ನಾವು ಒಂದಷ್ಟು ಅಪ್ಪ ಮಗಳು ಎಲ್ಲದ್ರಲ್ಲೂ, ಅಂದರೆ ಅಡುಗೆ ಮಾಡೋದಾಗಲಿ ಅದು ಇದೆಲ್ಲ ಮಾಡ್ತಿರ್ತೀವಿ, ಡ್ಯಾನ್ಸ್ ಮಾಡೋದಾಗಲಿ, ಅಲ್ಲ ಅವಳಿಂದ ನಾನು ಮಾಡ್ತಿರ್ತೀನಿ ಆ್ಯಕ್ಚುಲಿ.
ಹೌದು. ಓಕೆ, ನಿಮ್ಮ ವೈಫ್ನ ಫಸ್ಟ್ ರಿಯಾಕ್ಷನ್ ಕೇಳ್ಬಿಡ್ತೀನಿ. ಮ್ಯಾಮ್, ಇವತ್ತು ಅವರು ಅವಾರ್ಡನ್ನು ಪಡ್ಕೊಂಡಿದ್ದಾರೆ, ಎಷ್ಟು ಖುಷಿ ಆಗ್ತಿದೆ ನಿಮಗೆ?
I think ತುಂಬ ತುಂಬಾ ಖುಷಿ ಆಗ್ತಾ ಇದೆ. He has done lot of sacrifices. ಎಷ್ಟೊಂದು ಟೈಮು 2 ಗಂಟೆಗೆ ಬಂದಿದ್ದಾರೆ ಮನೆಗೆ ಮಧ್ಯರಾತ್ರಿ, ಮತ್ತೆ 4 ಗಂಟೆಗೆ ಎದ್ದು ಹೋಗಿದ್ದಾರೆ. ನಾವು ಎಷ್ಟೋ ಸತಿ ನೋಡೇ ಇರಲ್ಲ ಅವರು ಬರೋದು ಹೋಗೋದು. ಸೊ I think ಅವ್ರು ಕಷ್ಟಪಟ್ಟಿರೋದಕ್ಕೆ I think all these helps him to grow to the next level.
ಮೀಡಿಯಾದಲ್ಲಿದ್ದರೆ ಫ್ಯಾಮಿಲಿಗೆ ಟೈಮ್ ಕೊಡಲ್ಲ ಅನ್ನೋ ಒಂದು ಕಂಪ್ಲೇಂಟ್ ಇರುತ್ತೆ, ನಿಮಗೂ ಅದು ಇತ್ತ ಸ್ಟಾರ್ಟಿಂಗಲ್ಲಿ ಅಥವಾ ಹೇಗೆ ಅಂತ?
I think ನಾವು ಆರ್ಗ್ಯಾನಿಕಲಿ ಅದು ನಾವು ಅಭ್ಯಾಸ ಮಾಡ್ಕೊಂಡ್ವಿ ಅನ್ಸುತ್ತೆ ಬಹುಶಃ. ಈ ಏನಂತೀರ, media is like that. See, ಜನರಿಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ನು ರೈಟ್ ಟೈಮ್ಗೆ ರೈಟ್ ಪ್ಲೇಸ್ ಕೊಡಬೇಕು. I think ಇವ್ರ ಪಾತ್ರ ತುಂಬ ಇರುತ್ತೆ. ಹಾಗಾಗಿ ನಾವು ಅದನ್ನು ಸ್ಯಾಕ್ರಿಫೈಸ್ ಮಾಡೋದು it gives pleasure to us. So we support him in all his walk of life. So.
Hi Siri, ನಿಮ್ಮನ್ನ ತಂದೆ ಜೊತೆ ಇನ್ಸ್ಟಾಗ್ರಾಮಲ್ಲಿ ಅವಾಗವಾಗ ನೋಡ್ತಾ ಇರ್ತೀವಿ, ಹೇಗೆ ಅನಿಸ್ತಿದೆ ಇವತ್ತು ತಂದೆ ಅವಾರ್ಡನ್ನು ತಗೊಂಡಿರೋದು?
Very happy, very happy. I am.
ಏನು ಹೇಳ್ತೀರಾ ಈ ಟೈಮಲ್ಲಿ ಅಪ್ಪನಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
I love you.
I love you. Sir, ಏನು ಹೇಳ್ತೀರಾ ಮಕ್ಕಳಿಗೆ?
Of course, yeah, love you ಮಗಳೇ ಅಂತ ಯಾವಾಗಲೂ ಹೇಳ್ತೀನಿ. ನಾನು ಅವಳ ಹೆಸರು ಕರೆಯೋದೇ ಇಲ್ಲ, ಮಗಳು ಮಗಳು ಅಂತಲೇ ಕರಿತಿರ್ತೀನಿ. ಒಂದು ಪ್ರೊಫೆಷನಲಿ ನಾವೇನಾದ್ರು ದೊಡ್ಡ ಸಾಧನೆ ಮಾಡಬೇಕು ಅಂತಿದ್ರೆ ಫ್ಯಾಮಿಲಿ ಸಾಥ್ ಬೇಕೇ ಬೇಕು. ಆ ಶಕ್ತಿ ಇದ್ದರೆ ಮಾತ್ರ ಪ್ರೊಫೆಷನಲಿ ನಮ್ಮ ಯುಕ್ತಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಯಾವಾಗಲೂ ಅಷ್ಟೇ. ಸೊ ಹಾಗಾಗಿ ದೊಡ್ಡ ಸ್ಟ್ರೆಂತು ಅವರಿಬ್ಬರು ಕೂಡ.
ಓಕೆ ಸರ್, ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್ಸ್ ಮತ್ತೊಮ್ಮೆ. ಮತ್ತಷ್ಟು ಅವಾರ್ಡ್ಗಳು ನಿಮಗೆ ಬರ್ತಾ ಇರಲಿ. Thank you so much sir. Thank you ma'am. Thank you Siri. Thank you.
Thank you so much, thanks a lot.
TNIT ಮಾಧ್ಯಮ ಅವಾರ್ಡ್ 2024ರಲ್ಲಿ ಬೆಸ್ಟ್ ವಾಯ್ಸ್ ಓವರ್ ಆರ್ಟಿಸ್ಟ್ ತಮಿಳಲ್ಲಿ ಪಡ್ಕೊಂಡಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡ್ಸೋಣ, ಫುಲ್ ಖುಷಿಯಾಗಿದ್ದಾರೆ, ಏನು ಹೇಳ್ತಾರೆ ನೋಡೋಣ. ಹಾಯ್, ಫಸ್ಟ್ಲಿ ಕಂಗ್ರ್ಯಾಚುಲೇಷನ್ಸ್ ಮ್ಯಾಮ್.
தேங்க்யூம்மா, thanks.
எப்படி இருக்கு ஃபீலிங் இந்த அவார்டு வாங்கினதுக்கு?
ரொம்ப சந்தோஷமாக இருக்குது. இந்த அவார்டு வந்து நான் ஃபஸ்ட் டைம் இங்கே வாங்குறேன். ரொம்ப சந்தோஷமாக இருக்குது. இந்த ஆர்கனைஸில் இருந்த எல்லாருமே வந்து ரொம்ப நல்லா அப்ரோச் பண்ணதுலேருந்து இப்போ நடந்த வரைக்கும் ரொம்ப நல்லா பண்ணுறாங்க. வாழ்த்துக்கள். நாங்கள் வளரணும், நீங்களும் வளரணும்.
இன்னைக்கு கர்நாடகா வந்திருக்குங்க, பெங்களூர் வந்திருக்குங்க, எப்படி இருக்கு வெதர்? பிடிச்சிருக்கா இங்க?
ஆக்சுவலாக கர்நாடகாவில் நான் வந்து என்னோடய காலேஜ் டேஸ்லேயே இருந்திருக்கேன்.
ஓகே.
ஆஃப்டர் 20 இயர்ஸ்க்கு அப்புறம், என்னோட மேரேஜ்க்கு அப்புறம் இப்போ தான் நான் வரேன் ஃபஸ்ட் டைம். ஸோ ரொம்ப நல்லா இருக்குது.
எப்படி இருக்கு ஃபீலிங்?
நான் காலேஜ் டேஸில் வந்ததுக்கு இப்போ என் ஹஸ்பண்ட், என் குழந்தைங்களோட வந்திருக்கேன். ரொம்ப சந்தோஷமாக இருக்குது. என்னோட அவார்டுக்காக நான் உங்களை கூட்டிகிட்டு வந்து ரொம்ப பெருமையாக இருக்குது.
Okay ma'am, thank you so much.